24 ವರ್ಷದಿಂದಲೂ ಸಮಾಜದಲ್ಲಿ ಶೋಷಿತರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳು, ಅಲ್ಲಿ ನಡೀತಾ ಇರ್ತಕ್ಕಂಥ ತಾರತಮ್ಯ ನೀತಿನ ಪ್ರಶಸ್ತಿ ಕೊಡೋದ್ರಲ್ಲಿ ಸರ್ಕಾರ ಅನಿಸ್ತಾ ಇರ್ತಕ್ಕಂಥ ನೀತಿನ ವಿರೋಧಿಸಿ ನಾವೇನ್ ಮಾಡ್ತೀವಿ, ನಮ್ಮ ಸಂಘಟನೆಯಿಂದ ಎಲ್ಲರಿಗೂ ಎಲೆಮರೆಗಳು ಕಾಯ್ತಾರ ಇರ್ತಕ್ಕಂಥ ಎಲ್ಲ ಸಾಧಕರನ್ನು ಗುರುತಿಸಿ ನಾವು ಅವ್ರಿಗೆ ಪ್ರಶಸ್ತಿ ಕೊಡ್ಕೊಂಡ್ ಬರ್ತಾ ಇದ್ದೀವಿ. ಈ ವರ್ಷ 92 ಜನ ಕೊಟ್ಟಿದ್ದೀವಿ. 92 ಜನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸಾಧನೆ ಮಾಡಿರ್ತಕ್ಕಂಥವ್ರು. ನಾವು ಯಾಕೆ ಅವ್ರನ್ನ ಕರಿತೀವಿ, ಯಾಕೆ ಅವ್ರಿಗೆ ಕೊಡ್ತೀವಿ ಅಂತಂದ್ರೆ, ಅವರಿಂದ ಮುಂದೆ ಸಮಾಜಕ್ಕೆ ಒಳ್ಳೇದಾಗಬೇಕು. ಅವ್ರನ್ನ ಗುರುತಿಸಿದ್ವಿ ಅಂದಾಗ ಅವ್ರಿಗೆ ಒಂದು ಸ್ವಲ್ಪ ಹುಮ್ಮಸ್ ಬರ್ತಾರೆ, ನೆಕ್ಸ್ಟ್ ದಿನಗಳಲ್ಲಿ ನಾವು ಏನೋ ಮಾಡ್ತೀವಿ ಅಂತೇಳಿ. ಆ ಉದ್ದೇಶಕ್ಕೋಸ್ಕರ ಅವ್ರನ್ನ ಕರೆದು ನಾವು ಪ್ರಶಸ್ತಿ ಕೊಡ್ತಾ ಇದ್ದೀವಿ.
ಇವತ್ತು ಯಾರ್ಯಾರು ಬಂದಿದ್ರು?
ಸಂತೋಷ್ ಗುರುದೇವರು ಬಂದಿದ್ರು, ಸೂರಿ ಬರಾಡೆ ಅವರು ಬಂದಿದ್ರು, ನಮ್ಮ ಕಾರ್ಯಾಧ್ಯಕ್ಷರಿದ್ರು, ಆಮೇಲೆ ಈ ಬಿಜೆಪಿ ಹಿಂದುಳಿದ ವರ್ಗ ಮೋರ್ಚಾ ಅಧ್ಯಕ್ಷರಿದ್ರು, ನಾಗಲಕ್ಷ್ಮಿ ಚೌಧರಿ ಅವರಿದ್ರು, ಇನ್ನು ಸುಮಾರು ಜನ ಬಂದು ಹೋದ್ರು.
ಹೆಮ್ಮೆಯ ಸುವರ್ಣ ಕನ್ನಡಿಗ ಪ್ರಶಸ್ತಿ ಸಿಕ್ಕಿದೆ.
ನಮಸ್ಕಾರ, ನಾನು ಡಾಕ್ಟರ್ ವಿನೋದ್ ಜೋನ್ಸ್ ಅಂತ. ಮೊದಲನೇದಾಗಿ ಇವತ್ತು ಸುವರ್ಣ ಕನ್ನಡಿಗ ಚಾರಿಟೇಬಲ್ ಟ್ರಸ್ಟ್ ಅವರ ಕಡೆಯಿಂದ ನೇತಾಜಿ ಸುಭಾಷ್ ಹೊರತಾ ಹೋಗುತ್ತೆ. ಸುಭಾಷ್ ಚಂದ್ರ ಬೋಸ್ ಅಂತ ವೀರರಲ್ಲ, ನಾವು ಶೂರರಲ್ಲ, ನಮ್ಮ ಕೈಲಾದ ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ. ಈ ಪ್ರಶಸ್ತಿ ನನಗೆ ಏನಕ್ಕೆ ಸಿಕ್ಕಿದೆ ಅಂದರೆ, ಇಷ್ಟು ವರ್ಷದಿಂದ ನಾನು ಸಿನಿಮಾದಲ್ಲಿ ಫೈಟ್ ಮಾಸ್ಟರ್ ಆಗಿ, ಆರ್ಟಿಸ್ಟ್ ಆಗಿ ಮತ್ತು ಪ್ರೊಡ್ಯೂಸರ್ ಆಗಿ ಹಲವು ಸಿನಿಮಾಗಳಿಗೆ, ಒಂದು 5 ಲ್ಯಾಂಗ್ವೇಜ್ ಸಿನಿಮಾಗಳಿಗೆ 165 ಸಿನಿಮಾಗಳಿಗೆ ನಾನು ಫೈಟ್ ಮಾಸ್ಟರ್ ಆಗಿರ್ತೀನಿ 5 ಲ್ಯಾಂಗ್ವೇಜಲ್ಲಿ. ಮತ್ತು ಸಮಾಜ ಸೇವೆಗೆ ನನಗೆ ಸೆಲೆಕ್ಷನ್ ಮಾಡಿದ್ದಾರೆ.
ಓಕೆ.
ನಾನು ಭಾರಿ ಆಭಾರಿಯಾಗಿರ್ತೀನಿ. ಹೀಗಾಗಿ ನಮ್ಮ ಸುವರ್ಣ ಚಾರಿಟಬಲ್
ಕೊಡಬೇಕು ಸರ್. ಫೋಟೋ ಶೂಟ್ ದಯವಿಟ್ಟು ಕೆಳಗಡೆ ಹೋಗ್ಬೇಕು. ಪ್ರಶಸ್ತಿಯನ್ನು ನೀಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಸರ್. Thank you, ಧನ್ಯವಾದಗಳು. ಫೋಟೋ ಶೂಟ್ ಕೆಳಗಡೆ ಸರ್, ದಯವಿಟ್ಟು.